ವಾರಗಳು ಸತತವಾಗಿ ತಮ್ಮ ದಿಟ್ಟವಾದ ಮಾತುಗಳಿಂದ ನಿರ್ಧಾರಗಳಿಂದ ಕರ್ನಾಟಕದ ಮನೆ ಮಾತಾಗಿ ಇಷ್ಟವಾಗಿದ್ದವರು ಅಂದ್ರೆ ರೆಬೆಲ್ ಕಿಡ್ ಉಡುಪಿಯ ಮೀನಿನ ಹುಡುಗಿ ರಕ್ಷಿತಾ ಶೆಟ್ಟಿ ಅವರು ಕುಂಬಾರನಿಗೆ ವರ್ಷ ದೊಣ್ಣೆಗೆ ನಿಮಿಷ ಅನ್ನೋ ರೀತಿ ಒಂದು ದಿವಸ ಅವರು ವಿವೇಚನೆ ಇಲ್ಲದೆ ತಗೊಂಡ ನಿರ್ಧಾರ ಅವರು ಈ ಸೀಸನ್ ಪೂರ್ತಿ ಗಳಿಸಿದ್ದ ಜನರ ಪ್ರೀತಿನ ಹೊಳೆನಲ್ಲಿ ಹುಣಸೆಹಣ್ಣು ಹಾಗೆ ಮಾಡ್ಕೊಂಡ್ ಬಿಟ್ರ ಅಂತ ನಮಗನ್ಸಿದ್ದಂತೂ ಸುಳ್ಳಲ್ಲ ಪುಟ್ಟ ಹುಡುಗಿ ಕೂಡ ಇಷ್ಟು ಪ್ರಬುದ್ಧವಾಗಿ ಯೋಚನೆ ಮಾಡ್ತಾಳೆ ಅಂತ ಇಷ್ಟು ದಿವಸ ಅನಿಸ್ತಿದ್ದ ನಮಗೆ ನಿನ್ನೆ ಅವರು ಗಿಲ್ಲಿ ಮತ್ತು ಕಾವ್ಯನ ನಾಮಿನೇಟ್ ಮಾಡಿ ಕೊಟ್ಟಂತ ಸಿಲಿ ಅನಿಸೋ ಕಾರಣಗಳು ಮೊದಲ ಬಾರಿಗೆ ರಕ್ಷಿತಾ ಅವರ ಮಾತು ಮತ್ತು ನಿರ್ಧಾರ ಬಾಲಿಶ ಅಂತ ಅನ್ನಿಸ್ತು ಇಲ್ಲಿ ಅವರು ಗಿಲ್ಲಿ ಮತ್ತು ಕಾವ್ಯನ ನಾಮಿನೇಟ್ ಮಾಡಿದ್ದು ತಪ್ಪು ಅಂತ ನಾವು ಹೇಳ್ತಾ ಇಲ್ಲ ಅದಕ್ಕೆ ಅವರು ಕೊಟ್ಟ ಕಾರಣ ಮೇಲೆ ಇವರು ಮನಸ್ಸಲ್ಲಿ ಗಿಲ್ಲಿ ಮತ್ತು ಕಾವ್ಯನೇ ನಾಮಿನೇಟ್ ಮಾಡಬೇಕು ಅಂತ ನಿರ್ಧಾರ ಮಾಡಿ ಹೆಸರಿಗೆ ಏನೋ ಒಂದು ಕಾರಣ ಕೊಟ್ಟ ಹಾಗಿತ್ತು ಮೊದಲಿಗೆ ಕಾವ್ಯ ಅವರ ಹೆಸರನ್ನ ತಗೊಂಡು ಅವರು ಅಶ್ವಿನಿ ಗೌಡ ಅವರಿಗೆ ಅಟೆನ್ಷನ್ ಸೀಕರ್ ಅಂತ ಜಡ್ಜ್ ಮಾಡಿದ್ರು ಅಂತ ಕಾರಣ ಕೊಟ್ಟರು ಇಲ್ಲಿ ಕಾವ್ಯ ಅವರು ಅಶ್ವಿನಿ ಗೌಡ ಅವ್ರನ್ನ ಅಟೆನ್ಷನ್ ಸೀಕರ್ ಅನ್ನೋದಕ್ಕೂ ರಕ್ಷಿತಾ ಇವರನ್ನ ನಾಮಿನೇಟ್ ಮಾಡೋಕ್ಕೂ ಏನ್ ಸಂಬಂಧ ಅಂತ ಅರ್ಥ ಆಗ್ಲಿಲ್ಲ ಇನ್ನು ಎರಡನೇದು ಅವರ ಹೆಸರು ತಗೊಂಡು ನೀವು ಜಾನ್ವಿ ಅವರ ಆಂಕರಿಂಗ್ ಪ್ರೊಫೆಷನ್ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರಿ ಅಂತ ಕಾರಣ ಕೊಟ್ಟು ನಾಮಿನೇಟ್ ಮಾಡಿದ್ರು ಇವರು ನಾಮಿನೇಷನ್ ಕೊಟ್ಟ ಕಾರಣಕ್ಕೆ ಗಿಲ್ಲಿ ವಿವರಣೆ ಕೊಡ್ತಾ ನಾನು ಅವರ ಆಂಕರಿಂಗ್ ಬಗ್ಗೆ ಯಾವುದೇ ಮಾತು ಆಡಿಲ್ಲ ನೀವು ಆ ಸಂದರ್ಭದಲ್ಲಿ ಅಲ್ಲಿರ್ಲಿಲ್ಲ ಹಾಗಾಗಿ ಅದರ ಬಗ್ಗೆ ಮಾತಾಡೋದು ಸರಿ ಇಲ್ಲ ಅಂದಾಗ್ಲೂ ಕೂಡ ಕೇಳಿಸ್ಕೊಳ್ಳಿಲ್ಲ ಜೊತೆಗೆ ಈ ಮಾತನ್ನ ನೀವು ಜಾನ್ವಿ ನಾಮಿನೇಟ್ ಮಾಡಿದಾಗ ಸರಿ ಹೇಳಿಲ್ಲ ಅದಕ್ಕೆ ನಿಮಗೆ ಪನಿಷ್ಮೆಂಟ್ ಅಂತ ಅಂದ್ರು ಜೊತೆಗೆ ನಿಮ್ ಹೆಸರು ಮನಸ್ಸಲ್ಲಿ ಇರ್ಲಿಲ್ಲ ಜಾನ್ವಿ ಮಾತ್ ಕೇಳಿದಾಗ ನನ್ ಮನಸ್ಸು ಬದಲಾಗಿ ನಿಮ್ಮ ಹೆಸರು ಬಂತು ಅಂತ ಹೇಳಿ ತಪ್ಪಿನ ಮೇಲೆ ತಪ್ಪು ಮಾಡ್ತಾ ಹೋದ್ರು ಇಲ್ಲಿ ರಕ್ಷಿತಾ ಅವರ ಮಾತುಕತೆ ನಡವಳಿಕೆನಲ್ಲಿ ಎಲ್ಲೋ ಒಂದು ಅರಗೆನ್ಸ್ ಕಾಣಿಸ್ತಾ ಇತ್ತು ಇದು ಕಿಚ್ಚನ ಚಪ್ಪಾಳೆ ನಂತರದಲ್ಲಿ ಇವರಲ್ಲಿ ಆಗಿರೋ ಬದಲಾವಣೆನೋ ಅಥವಾ ಇವರು ಇರೋದೇ ಹೇಗೋ ಅನ್ನೋದು ಮುಂದಿನ ದಿನಗಳಲ್ಲಿ ತಿಳಿಯಬೇಕಿದೆ ಇನ್ನು ಸವಿರುಚಿ ಹಾಗೂ ಅನುಬಂಧ ಕಾರ್ಯಕ್ರಮಗಳ ಬಗ್ಗೆ ಗಿಲ್ಲಿ ಕಾವ್ಯ ಹಾಗೂ ಜಾನ್ವಿ ಮಧ್ಯೆ ನಡೆದ ಸಂಭಾಷಣೆ ಗಿಲ್ಲಿಯಲ್ಲೂ ಸವಿರುಚಿ ಕಾರ್ಯಕ್ರಮ ಚಿಕ್ಕದು ಅನುಬಂಧ ದೊಡ್ದು ಅಂತ ಹೇಳಿ ಇರಲಿಲ್ಲ ಹಾಗೂ ಅವರ ಆಂಕರಿಂಗ್ ಬಗ್ಗೆನು ಮಾತಾಡಿರಲಿಲ್ಲ ಮೊದಲಿಗೆ ಅವರು ನಾನು ಮತ್ತು ಕಾವ್ಯ ಸವಿರುಚಿ ಪ್ರೋಗ್ರಾಂಗೆ ಆಂಕರಿಂಗ್ ಮಾಡ್ತೀವಿ ಅಂತ ಜಾನ್ವಿಗೆ ಉರ್ಸೋಕೆ ಹೇಳಿದ್ರು ಆಗ ಕಾವ್ಯ ಸವಿರುಚಿ ಕಾರ್ಯಕ್ರಮ ಬೇಡ ಅಂತ ಹೇಳಿದ್ರು ಜಾನ್ವಿ ಸವಿರುಚಿ ಕಾರ್ಯಕ್ರಮ ಅಲ್ಲದೆ ನಿಮಗೇನು ಅನುಬಂಧ ಕಾರ್ಯಕ್ರಮಕ್ಕೆ ಆಂಕರಿಂಗ್ ಕೊಟ್ಬಿಡ್ತಾರಂತ ಅವರೇ ಅನುಬಂಧ ಕಾರ್ಯಕ್ರಮದ ಹೆಸರನ್ನ ತೆಗೆದಿತ್ತು ಹಾಗಾಗಿ ರಕ್ಷಿತಾ ಶೆಟ್ಟಿ ಅವರು ಇಲ್ಲಿ ಜಾನ್ವಿ ಮಾತಿನ ಮೇರೆಗೆ ಗಿಲ್ಲಿ ಹೆಸರನ್ನ ನಾಮಿನೇಟ್ ಮಾಡಿದ್ದು ಖಂಡಿತ ತಪ್ಪಾಗಿತ್ತು ಮೊದಲಿಗೆ ಜಾನ್ವಿ ಮತ್ತು ಅಶ್ವಿನಿ ಗೌಡ ಅವರು ಹಲವಾರು ಬಾರಿ ಹಲವಾರು ವಾರಗಳ ಕಾಲ ರಕ್ಷಿತಾ ಶೆಟ್ಟಿ ಅವರ ವಿರುದ್ಧ ನಿಂತಿದ್ದಾಗ ರಕ್ಷಿತಾ ಪರ ನಿಂತು ಅವರಿಗೆ ಮಾನಸಿಕ ಬೆಂಬಲ ಕೊಟ್ಟಿದ್ದೆ ಗಿಲ್ಲಿ ಮತ್ತು ಕೊಂಚ ಮಟ್ಟಿಗೆ ಕಾವ್ಯ ಕೂಡ ಈಗ ಜಾನ್ವಿ ಮತ್ತು ಅಶ್ವಿನಿ ಗೌಡ ಅವರು ಇವರ ಆಟಕ್ಕೆ ಮೆಚ್ಚಿಗೆ ಸೂಚಿಸಿದ್ದಾರೆ ಎನ್ನುವ ಕಾರಣಕ್ಕೆ ಈಗ ಗಿಲ್ಲಿ ಮತ್ತು ಕಾವ್ಯ ಅವರ ವಿರುದ್ಧನೇ ಸೂಕ್ತ ಕಾರಣ ಇಲ್ಲದೆ ರಕ್ಷಿತಾ ನಿಂತಿರೋದು ಇವರು ಅವರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಅನುಮಾನ ಎಲ್ಲರ ಮನಸ್ಸಿನಲ್ಲೂ ಮೂಡಿದೆ ಈ ಹಿಂದೆ ಇವ್ರ ಜೊತೆಗೆ ಕ್ಲೋಸ್ ಆಗಿದ್ದ ರಘೋ ಕೂಡ ಇವರು ನಾಮಿನೇಟ್ ಮಾಡಿದ್ರು ಹಾಗಾಗಿ ವೀಕ್ಷಕರ ವಲಯದಲ್ಲಿ ಇವರು ಜೊತೆಗಿದ್ದವರನ್ನೇ ಸಮಯಕ್ಕೆ ತಕ್ಕ ಹಾಗೆ ತಮ್ಮ ಲಾಭಕ್ಕೆ ಬಳಸ್ಕೊಳ್ತಾರ ಅನ್ನೋ ಮಾತುಗಳು ಕೇಳಿ ಬರ್ತಾ ಇವೆ ನಾವು ಈ ಮುಂಚಿನ ವಿಡಿಯೋದಲ್ಲಿ ಹೇಳಿದ ಹಾಗೆ ಕಳೆದ ವಾರದ ಕಳಪೆಗೆ ವೀಕೆಂಡ್ ನಲ್ಲಿ ಗೊತ್ತಿದ್ದು ಮನನೋಯಿಸೋದು ಯಾರು ಅನ್ನೋ ವಿಚಾರಗಳಿಗೂ ರಕ್ಷಿತಾ ಶೆಟ್ಟಿ ಅವರು ಗಿಲ್ಲಿ ಹೆಸರನ್ನೇ ತಗೊಂಡಿದ್ರು ಈ ರೀತಿ ಗಿಲ್ಲಿನ ಅವರು ಸೂಕ್ತ ಕಾರಣ ಇಲ್ಲದೆ ಟಾರ್ಗೆಟ್ ಮಾಡ್ತಾನೆ ಹೋದ್ರೆ ಟಾಪ್ ಟೂ ನಲ್ಲಿ ಈಗ ಖಚಿತ ಆಗಿರೋ ಅವರ ಸ್ಥಾನನ ಬಹಳ ಬೇಗ ಕಳೆದುಕೊಳ್ತಾರೆ ಅನ್ನೋದು ನಮ್ಮ ಅನಿಸಿಕೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ friends.